Chhatrapati Shivaji circle station ರೋಡ್ನಲ್ಲಿರುವ ಹೋಟೆಲ್ ಒಂದರಲ್ಲಿ ಬಾಲ ಕಾರ್ಮಿಕರಿಬ್ಬರಿಂದ ಸರ್ವಿಸ್. ಇದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಶ್ರೀ ಬಸವೇಶ್ವರ ಹೋಟೆಲ್ ಅಂಡ್ ಹಂಜಗಿ ಕ್ರಾಸ್ ಖಾನಾವಳಿಯಲ್ಲಿ ಸ್ಟೇಷನ್ ರೋಡ್ನಲ್ಲಿರುವ ಹೋಟೆಲ್ನಲ್ಲಿ ಗಿರಾಕಿಗಳಿಗೆ ಎರಡು ಬಾಲ ಕಾರ್ಮಿಕರಿಂದ ಚಹಾ, ಕಾಫಿ, ಬಜಿ, ಪೂರಿ, ನಾಷ್ಟಾ ಇತ್ಯಾದಿ ಊಟ ಸೇರಿದಂತೆ ಸರ್ವರ್ ಮಾಡ್ತಾರೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಗಮನಹರಿಸಿ ಆ ಚಿಕ್ಕ ವಯಸ್ಸಿನ ಮಕ್ಕಳನ್ನು ಶಾಲೆಗೆ ಕಳುಹಿಸಿ ಶಿಕ್ಷಣದ ಅವಶ್ಯಕತೆ ಪೂರೈಸಬೇಕು. ಹಾಗೂ ಇವತ್ತಿಗೂ ಕೆಲವೊಂದು ಕಡೆ ಇನ್ನು ಬಾಲಕಾರ್ಮಿಕ ಪದ್ಧತಿ ಜಾರಿಯಲ್ಲಿದೆ ಎಂದು ಸ್ಪಷ್ಟ ಅನಿಸ್ತಿದೆ. ಈ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗಾಗಿ ಸಾಕಷ್ಟು ರೀತಿಯ ಕಾನೂನು ಕ್ರಮಗಳಿದ್ರೂ ಜನರು ಮರೆತು ಬಿಟ್ಟಿದ್ದಾರೆ ಅನ್ನಿಸ್ತಿದೆ. ಸರ್ಕಾರವು ಸಾಕಷ್ಟು ಅನುದಾನ ನೀಡ್ತಿದ್ರೂ ಏಕೆ ಇಂತಹ ಘಟನೆಗಳು ನಡೆಯುತ್ತಿವೆ ಎಂದು ತಿಳಿದುಕೊಳ್ಳಬೇಕಾಗಿದೆ. ಯಾವ ಕಾರಣಕ್ಕಾಗಿ ಚಿಕ್ಕ ಮಕ್ಕಳಿಂದ ಕೆಲಸ ಮಾಡಿಸಿಕೊಳ್ತಿದ್ದಾರೆ ಏನೋ ಗೊತ್ತಿಲ್ಲ. ಈಗಾಗಲೇ ಸರ್ಕಾರ ಸಂಪೂರ್ಣ ಶಿಕ್ಷಣವನ್ನು ಉಚಿತವಾಗಿ ನೀಡ್ತಿದೆ. ಶಿಕ್ಷಣದ ಜೊತೆಗೆ ಪಠ್ಯಪುಸ್ತಕ, ಶಾಲೆ ಬ್ಯಾಗ್, ಶೂ, ಬೂಟ್, ಹಾಲು, ಬಿಸಿ ಊಟ, ಬಾಳೆಹಣ್ಣು, ಹಾಲು, ಮೊಟ್ಟೆ, ಚಿಕ್ಕಿ ಸೇರಿದಂತೆ ಹಿಂದುಳಿದ ದಲಿತ ಬಡ ವರ್ಗಗಳ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ, ಹೀಗೆ ಹಲವಾರು ಯೋಜನೆಗಳನ್ನು ಮಾಡಿ ಎಲ್ಲರಿಗೂ ಉಚಿತ ಶಿಕ್ಷಣ ನೀಡಲಾಗಿದೆ.
ಸರಿ ಹಾಗಿದ್ರೆ ಹುಡುಗಿರ ಹತ್ರ ಮಾತಾಡೋಕೆ, ಇಂಪ್ರೆಸ್ ಮಾಡೋಕೆ ಏನೆಲ್ಲ ಮಾಡ್ತೀರಾ ಅಲ್ವಾ ನೀವು? ಬಟ್ ನಿಮ್ಗೋಸ್ಕರ ಅಂತ ಏನು ಮಾಡೋದಿಲ್ಲ. ಸೊ ಫ್ರೆಂಡ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಹುಡುಗಿರ ಹತ್ರ ಮಾತಾಡೋದೇ ಅಲ್ಲ, ಬರೀ ಒಂಬತ್ತು ರೂಪಾಯಿಗಷ್ಟೇ ರಿಯಲ್ ಕನೆಕ್ಷನ್ಸ್ ಮಾಡ್ಕೋಬಹುದು. ಮತ್ತೆ ಆಡಿಯೋ ಮತ್ತು ವಿಡಿಯೋ ಕಾಲಲ್ಲಿ ಕೂಡ ಮಾತಾಡ್ಬೋದು. ಏನಕ್ಕೆ ಲೇಟು? ಡೌನ್ಲೋಡ್ ಮಾಡಿ ಈಗಲೇ.
The commander in chief Varma ಅವರ ವರ್ಮ ಗ್ರೂಪ್ ನಮ್ ದೇಶದಲ್ಲೇ ದೊಡ್ಡ ಬಿಸ್ನೆಸ್ ಗ್ರೂಪ್.
ಅಭಿರಾಯಿಸ್ತಾರ
ಈ ಸರಿ ನನ್ ಮಗನ್ನ ನೀವು ವಾಪಸ್ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಿಮ್ಮೆಲ್ಲರನ್ನು ಕೆಲಸದಿಂದ ತೆಗಿಬೇಕಾಗುತ್ತೆ.
ರೈಸ್ತು.
ಎಲ್ಲ.
ಏನೋ ಮರೆ.